ಹಾ, ಈ ಕಡೆ ಗಿರೇಕಿಲ್ಲವು. ಈ ಸಕ್ರಿ ಫ್ಯಾಕ್ಟ್ರಿಗಳು ಫಿಕ್ಸ್ ಮಾಡ್ಯಾನ. 2,500 ಟನ್ ಇದ್ರೆ 50 ಲಾಖ, 5,000 ಟನ್ ಕ್ರಷಿಂಗ್ ಇದ್ರೆ 1 ಕರೋಡ್, 10,000 ಟನ್ ಇದ್ರೆ 2 ಕರೋಡ್. 120 ಫ್ಯಾಕ್ಟ್ರಿ ಅದು ನಮ್ಮ ರಾಜ್ಯದಾಗ 120 ಕರೋಡ್ ತಂದಾನ. 25 ಕರೋಡ್ ಅಲ್ಲಿ ಬಂಡ್ ಕಡಿ DK Shivakumar brothers ಅಂದ್ರೆ ಇವರೇ. ಇದು ಉತ್ತರ ಕನ್ನಡದ DK Shivakumar ಏನೋ ಅವ್ರು ಪಾಪ ಶಿವಕುಮಾರ್ದೊಂದು ಮೆಚ್ಚಬೇಕು, ಅವ್ರು ಒಂದೇ ಪಾರ್ಟಿಯಾಗ ಅದ ಅಣ್ಣ ಅಂತ. ಇಲ್ಲಿ ಅಪ್ಪ ಒಂದು ಪಾರ್ಟಿ, ಮಗ ಒಂದು ಪಾರ್ಟಿ, ಮಗಳು ಒಂದು ಪಾರ್ಟಿ, ಅಣ್ಣ ಒಂದು ಪಾರ್ಟಿ, ಕಾಕ ಒಂದು. ಏನ್ ನಾಟಕ ಕಮ್ಮಿ ಜಾತ್ಯತೀತ ಅಂತದಾಗಿಲ್ಲ, ಅದು ಡಿಮಾಂಡ್ ಕಡಿಮೆ ಐತೆ ಅಂತ. ಮತ್ತೇನ ಕುಮಾರಸ್ವಾಮಿ ಡಿಮಾಂಡ್ ಆಯ್ತಂದ್ರೆ ಮತ್ತೆ ಅಲ್ಲಿ ಒಬ್ಬ ಹೋಗ್ತಾನೆ. ನಮ್ಮ ಸಹೋದರನ ತೀವ್ರ ಇದಕ್ಕೆ ನಾನು ಧಿಕ್ಕರಿಸಿ ಜಾತ್ಯತೀತ ನೋಡ್ರಿ. ಇಲ್ಲಿ ಅವ್ರ ಅಪ್ಪ ಬಂದು congress ಮಾಡ್ತಾನೆ, ಅಲ್ಲಿ ಮಗ ಮೊನ್ನೆ ವಿಜೇಂದ್ರ ಗೌಡ ಕೂಡಿ bjp ಸೇರಿ ನಾವು bjp ಅಂತ ರಾತ್ರಿ ಇದ್ರೆ ಇಲ್ಲಿ ಬಂದು congress ಮಾಡ್ತಾರೆ. ಮತ್ತೆ ಇಂಥವ್ರು ನಂಬಿ ಓಟ್ ಹಾಕ್ತೀರ, ರೊಕ್ಕ ಮಾತ್ರ ಬಹಳ ಬರ್ತದ, ಶಿಸ್ತಾಗೆ ತಗೋರಿ, ಫುಲ್ ಐತೆ ಸರ್. ನೀವು ರಾತ್ರಿ ಫುಲ್ ಆಗ ಮುಂಜಾನೆ ಅಂತ ಡ್ರೈನೇಜ್ ಬಿಡಿ, ರೊಕ್ಕ ಬಿಡಬೇಡ್ರಿ. ರೊಕ್ಕ ಯಾಕಂದ್ರ ಬರೀ ಸಕ್ರಿ ಫ್ಯಾಕ್ಟ್ರಿ 120 ಕೋಟಿ ಆಯ್ತು, 100 ಕೋಟಿ ಬೀಳ್ತದ ಇಲ್ಲಿ. ನೋಟ congress, ಓಟ ಗದ್ದಿಗೌಡ. ನೀವ್ ಹೆಂಗ ಮಾಡ್ಲಿಲ್ಲ ಅಂದ್ರ ಅವನ ಮನಿ ಮುಂದೆ ಅವ್ನ ಒಂದೇ ಕುರ್ಚಿ ಇರ್ತದ. ಬೇಕಾದಂತ ಗೌಡ ಇರ್ಲಿ ಸುಬೇದಾರ್ ಇರ್ಲಿ, ಅವ್ನ ನಿತ್ಯ ಮಾತಾಡತ್ತೆ. ನಮಸ್ಕಾರ ನೋಡು ಸಾಹೇಬ್ರ, ಸಾಹೇಬ್ರ ಅನ್ಬೇಕು. ನಾವೆಲ್ಲ ಬಿಜಾಪುರ್ನಾಗ ನಮ್ಮಲ್ಲಿ ನಡೀತಿಲ್ಲ, ಗಿರಾಕಿ ಕಡಿಮೆ ಅಂತ ಐತೆ ಹೊಡ್ಕೊಂಡು. ಯಾಕಂದ್ರ ಪಾಪ ಹುಲ್ಲಪ್ಪ ಮೇಟಿಯವರು ವಯಸ್ಸಾಗೈತಿ, JT Patil ಅಳಿಗಾಡ್ಲಕತ್ತಾರ, ಸರ್ನಾಯಕರಂತೂ ಮುಗಿಸ್ಬಿಟ್ರು. ಒಂದೆರಡು ಜೋಡಿ ಆಗ್ಯಾವ ಇಲ್ಲಿ. ಇವರು ಪಂಚಮ ಸಾಲ್ಯಾರ ಪಂಚಮ ಸಾಲ್ಯಾರ ಅಂತ ಕೆಲವೊಂದು ಪಂಚಮ ಸಾಲ್ಯಾರ ಲೀಡರ್ಗೊಂದು ಕರ್ಕೊಂಡು ಬಂದಾರೆ ಇಲ್ಲಿ. ನಾ ಕೇಳ್ತೀನಿ ಶಿವಾನಂದ ಪಾಟೀಲ್ಗ, ದೇವರಾಣಿ ಮಾಡಿ ಹೇಳಪ್ಪ, ನೀ ಪಂಚಮ ಸಾಲ್ಯಾರ ಹೆಂಗ್ ಹೋರಾಟಕ್ಕೆ ಬಂದಿ? ನೀ ದೇವರಾಣಿ ಮಾಡಿ ಹೇಳು. ಒಬ್ಬ ಪಂಚಮ ಸಾಲ್ಯಾರ ಓಟಬೇಕಲ್ಲ ನಿನಗ. ನಿನ್ನ ಕಾಣಿಕೆ ಪಂಚಮ ಸಾಲಿ ಸಮಾಜಕ್ಕೆ ಏನೈತಿ? ಪಂಚಮ ಸಾಲನ್ನು ರೊಕ್ಕ ಕೊಟ್ಟು ಖರೀದಿ ಮಾಡ್ತೀಯ? ಯಾರು ನೋಡ್ರಿ, ಕೂಡಲ ಸಂಗಮ ಸ್ವಾಮಿಗಳು ನಾನು ಹೇಳುತ್ತೇನೆ, ಯಾವ ಪಂಚಮ ಸಾಲಾರಿ ಯಾರಿಗೂ ಓಟ್ ಹಾಕೋದು.